ನಾವೇನೇನು ಮಾಡಿದ್ದೀವಿ ಅಂತ ಹೇಳೋದನ್ನ ನಾನೇನು ಫ್ಲೆಕ್ಸ್ ಹಾಕ್ಬೇಕಾಗಿಲ್ಲ. 3 ಪಂಪ್ ಹೌಸ್ಗಳಿಗೆ 3 ಜನರೇಟರ್ಗಳನ್ನು ಕೊಟ್ಟಿದ್ದೇವೆ. ಈ ಹಿಲಿಕೆರೆಯನ್ನ ರಿಪೇರಿ ಮಾಡಿದ್ದೇವೆ. ನಾವು ಮಾಡಿರುವಂತಹ ರಿಪೇರಿಯ ಕೆರೆಗೆ ನಿಮ್ಮ ಲೇಔಟಿನ ನೀರು ಬಂದು ತುಂಬ್ಕೊಂತ ಇರುವಂತಹದ್ದು. ನಿಮ್ಗೆ ಲೇಔಟಿಗೂ ನಿಮಗೂ ಇರೋ ಸಂಬಂಧನ ನಾನು ನಿನ್ನೆಲ್ಲಿರುವಂತಹ ಸಭೆನಲ್ಲಿ ನೋಡಿದೆ. ಕೊಪ್ಪದ ಜನರಿಗೆ ನೀರು ಕೊಡುವಂತಹದ್ರ ಕಡೆ ಗಮನ ಹರಿಸಿ ಶಾಸಕರೇ. ಕೊಪ್ಪದ ಕುಡಿಯೋ ನೀರಿನ ಸಮಸ್ಯೆಯಲ್ಲಿ ಇದಕ್ಕೆ ಬಂದಾಗ ಬಿಜೆಪಿಯ ಕಾಲದಲ್ಲಿ ಹಂಗಿತ್ತು ಹಿಂಗಿತ್ತು ಅಂತ ಹೇಳೋದನ್ನ ಕೇಳಿದೆ ನಾನು. ಶಾಸಕರ ಆಡಿದ್ದಂಥ ಮಾತನ್ನು ಕೇಳಿದ್ದೀನಿ. ಅವರು ಯಾಕೆ ಆ ಥರ ಮಾತಾಡಿದ್ರು ಗೊತ್ತಿಲ್ಲ. ನೀವೊಬ್ಬ ಶಾಸಕರಾಗಿ ಹಿಂದಿನವ್ರು ಏನು ಮಾಡಿದ್ರು ಅಂತ ಕೇಳೋಕ್ಕಾದ್ರೆ ಶಾಸಕರು ಬೇಡ, ನಾನೇನು ಮಾಡ್ತೀನಿ ಅಂತ ಹೇಳೋಕ್ಕಾದ್ರೆ ಶಾಸಕರು ಬೇಕು. ನಾವೇನೇನು ಮಾಡಿದ್ವಿ ಅಂತ ಹೇಳೋದನ್ನ ನಾನೇನು ಫ್ಲೆಕ್ಸ್ ಹಾಕ್ಬೇಕಾಗಿಲ್ಲ. ಹರಿಹರಪುರದಿಂದ ಸ್ಟಾರ್ಟ್ ಮಾಡ್ಕೊಂಡ್ರೆ ಹರಿಹರಪುರ ಹೊಳೆಯಿಂದ ಅಲ್ಲಿ ಜಾಕ್ವೆಲ್ಲಿಂದ ಇಲ್ಲಿಂದ ಎಕ್ಸ್ಪ್ರೆಸ್ ಲೈನ್ ಸಹಿತ ಕರೆಂಟ್ ತಗೊಂಡೋಗಿದ್ದೀವಿ. 3 ಪಂಪ್ ಹೌಸ್ಗಳಿಗೆ 3 ಜನರೇಟರ್ಗಳನ್ನು ಕೊಟ್ಟಿದ್ದೇವೆ. ಈ ಹಿಲಿಕೆರೆಯನ್ನು ರಿಪೇರಿ ಮಾಡಿದ್ದೇವೆ. ನಾವು ಮಾಡಿರುವಂಥ ರಿಪೇರಿಯ ಕೆರೆಗೆ ನಿಮ್ಮ ಲೇಔಟಿನ ನೀರು ಬಂದು ತುಂಬ್ಕಂತ ಇರುವಂಥದ್ದು ಮತ್ತು ಆ ನೀರು ಕಲುಷಿತ ಆಗಬೇಕು ಅಂತೇಳಿ ನಿಮ್ಮ ಲೇಔಟ್ನವರೇ ಮಾಡಿರಬಹುದು ಅನ್ನುವಂಥ ಅನುಮಾನವೂ ಈಗ ನಮಗೆ ಕಂಡುಬರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ನಿಮಗೆ ಲೇಔಟಿಗೂ ನಿಮಗೂ ಇರೋ ಸಂಬಂಧನ ನಾನು ನಿನ್ನೆಲ್ಲಿರುವಂಥ ಸಭೆನಲ್ಲಿ ನೋಡಿದೆ. ಈ ಯಾಕೆ ಲೇಔಟಿನ ಪರವಾಗಿ ನೀವು ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದೀರಿ ಅನ್ನುವಂಥದ್ದು ನಿನ್ನೆ ಅನಾವರಣ ಆಗ್ತಾ ಇತ್ತಲ್ಲಿ, ನಿನ್ನೆ ಸಭೆನಲ್ಲಿ ನೋಡಿದೆ ನಾನು ಅದನ್ನು. ಹಾಗಾಗಿ ಇದರ ಲೇಔಟಿನ ಪಾಲುದಾರಿಕೆಯ ಇದನ್ನು ಬಿಟ್ಟು ಕೊಪ್ಪದ ಜನರಿಗೆ ಶುದ್ಧ ನೀರು ಕೊಡುವಂಥದ್ರ ಕಡೆ ಗಮನ ಹರಿಸಿ ಶಾಸಕರೇ. ಇದು ನೀವು ಶಾಸಕತ್ವವನ್ನು ಕಳ್ಕೊಂಡು ಹೋಗ್ಬಿಡ್ಬೋದು, ಆದರೆ ನಾವು ಕೊಪ್ಪದಲ್ಲೇ ಇರಬೇಕಾದವರು, ಕೊಪ್ಪದಲ್ಲೇ ನೀರು ಕುಡಿಬೇಕಾಗಿರೋರು, ಕೊಪ್ಪದ ಕಾಂಗ್ರೆಸ್ಸಿಗರಿಗೆ ನಾನು ಕಿವಿ ಮಾತು ಹೇಳ್ತೇನೆ, ನೀವು ಇದರೊಳಗಡೆ ಯಾರಿಗೋ ದುಡ್ಡು ಮಾಡ್ಲಿಕ್ಕೆ ಅವಕಾಶ ಮಾಡ್ತೀವಿ ಅನ್ನುವಂಥ ಕಾರಣದ ಮಧ್ಯದಲ್ಲಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಕಲುಷಿತ ನೀರನ್ನು ಕೊಟ್ಟು ಹೋಗಬೇಡಿ. ನೀವು ನಿಮ್ಮ ಶಾಸಕರ ಮೇಲೆ ಒತ್ತಡ ತಂದು ಇದನ್ನು ನಿಲ್ಲಿಸುವಂಥ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾರೆ.